ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋನ ನಾವು ಜೂನ್ 9, 10, 11, ಓಕೆ, ಈ 3 ದಿನಗಳ ಪ್ರಚಲಿತ ಘಟನೆಗಳ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಪ್ರಮುಖ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ಕೆಳಗಡೆ ನಿಮಗೆ ಸಬ್ಸ್ಕ್ರೈಬ್ ಅಂತ ರೆಡ್ ಕಲರ್ ಅಲ್ಲಿ ಬಟನ್ ಕಾಣ್ತಾ ಇದೆ, ಅದನ್ನ ಕ್ಲಿಕ್ ಮಾಡಿ ಹಾಗೂ ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನ ಕೊಡಿ. ಆಮೇಲೆ ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಹಾಗೂ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಜೂನ್ ತಿಂಗಳ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಎನ್ಕ್ವೈರಿ ಮಾಡಿ ಸಿಗುತ್ತೆ. ಕೇವಲ 50 ರೂಪಾಯಿ MRPಯಲ್ಲಿ ನಾವು ಪ್ರತಿದಿನ ಮಾಡಿರುವಂತಹ ಕರೆಂಟ್ ಅಫೇರ್ಸ್ ಪ್ರಶ್ನೋತ್ತರಗಳು ಇನ್ಕ್ಲೂಡ್ ಆಗಿರುವಂತಹ ಪುಸ್ತಕ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಇದೇ ರೀತಿ ನಮ್ಮ ಕ್ವಶನ್ ಆನ್ಸರ್ ಫಾರ್ಮೆಟ್ ಅಲ್ಲೇ ಇರುತ್ತೆ, ಎಕ್ಸ್ಪ್ಲನೇಷನ್ ಕೂಡ ಇರುತ್ತೆ. ಓಕೆ, ಇವುಗಳನ್ನ ಪೋಸ್ಟ್ ಮೂಲಕ ಪಡಿಬೇಕಂದ್ರೆ ಈ ನಂಬರ್ಗೆ 9380463196 ಇದಕ್ಕೆ ವಾಟ್ಸಪ್ ಮಾಡೋ ಮೂಲಕ ನೇರವಾಗಿ ನಿಮ್ಮ ಮನೆ ಬಾಗಿಲುಗಳಿಗೆ ಪಡ್ಕೋಬಹುದಾಗಿದೆ. ಬನ್ನಿ, 2024ರ ಕೇಂದ್ರ ಸರ್ಕಾರದ ನೂತನ ಸಚಿವ ಸಂಪುಟದಲ್ಲಿ ಕರ್ನಾಟಕದ ಎಷ್ಟು ಸಂಸದರಿಗೆ ಮಂತ್ರಿ ಸ್ಥಾನ ಲಭಿಸಿದೆ? How many MPs from Karnataka have got ministerial position in the new cabinet of the central government in 2024? ಉತ್ತರ ಆಪ್ಷನ್ 2, ಒಟ್ಟು 5 ಜನ. 2024ರ ಕೇಂದ್ರ ಸರ್ಕಾರದ ನೂತನ ಸಚಿವ ಸಂಪುಟದಲ್ಲಿ ಕರ್ನಾಟಕದ 5 ಸಂಸದರಿಗೆ ಮಂತ್ರಿ ಸ್ಥಾನ ಲಭಿಸಿದೆ. ಯಾರ್ಯಾರಿಗೆ ಯಾವುದು ಲಭಿಸಿದೆ ಅಂತ ನೋಡಿ. ಮೊದಲನೇದು ನಿರ್ಮಲಾ ಸೀತಾರಾಮನ್. ಇವರು ರಾಜ್ಯಸಭೆಯಿಂದ ಆಯ್ಕೆಯಾಗಿದ್ದಾರೆ, ಲೋಕಸಭೆ ಅಲ್ಲ. ಇವರಿಗೆ ಹಣಕಾಸು ಸಚಿವಾಲಯ ಹಾಗೂ ಕಾರ್ಪೊರೇಟ್ ವ್ಯವಹಾರಗಳ ಸಚಿವ ಸ್ಥಾನವನ್ನ ನಿರ್ಮಲಾ ಸೀತಾರಾಮನ್ ಅವರಿಗೆ ನೀಡಲಾಗಿದೆ. ಆಮೇಲೆ HD Kumaraswamy ಅವರಿಗೆ ಬೃಹತ್ ಉದ್ದಿಮೆ ಮತ್ತು ಉಕ್ಕು, ಇವರಿಗೆ ಕ್ಯಾಬಿನೆಟ್ ದರ್ಜೆಯ ಸಚಿವ ಸ್ಥಾನ. ಆಮೇಲೆ ಪ್ರಹ್ಲಾದ್ ಜೋಶಿ ಅವರಿಗೆ ಗ್ರಾಹಕ ವ್ಯವಹಾರ, ಆಹಾರ ಮತ್ತು ಸಾರ್ವಜನಿಕ ವಿತರಣೆ ಮತ್ತು ನೂತನ ಮತ್ತು ನವೀಕರಣಗೊಳ್ಳುವ ಇಂಧನ ಖಾತೆ, ಇದು ಕೂಡ ಕ್ಯಾಬಿನೆಟ್ ದರ್ಜೆ. ವಿ ಸೋಮಣ್ಣ ಅವರಿಗೆ ರಾಜ್ಯ ಖಾತೆಯಾಗಿರುವಂತಹ ರೈಲ್ವೆ ಮತ್ತು ಜಲಶಕ್ತಿಯ ಒಂದು ರಾಜ್ಯ ಖಾತೆಗಳನ್ನು ನೀಡಲಾಗಿದೆ. ಶೋಭಾ ಕರಂದ್ಲಾಜೆ ಅವರಿಗೆ MSME ಖಾತೆ ಮತ್ತು ಕಾರ್ಮಿಕ ಉದ್ಯೋಗ ಖಾತೆ, ಇವುಗಳು ಕೂಡ ರಾಜ್ಯ ಖಾತೆಯನ್ನ ನೀಡಲಾಗಿದೆ. ಒಟ್ಟು 3 ಕ್ಯಾಬಿನೆಟ್ ಖಾತೆಗಳು, 2 ರಾಜ್ಯ ಖಾತೆಗಳು. 2024ರ ನೂತನ ಲೋಕಸಭೆಯ ಸಚಿವ ಸಂಪುಟದಲ್ಲಿ ಎಷ್ಟು ಮಹಿಳೆಯರಿಗೆ ಸ್ಥಾನವನ್ನು ನೀಡಲಾಗಿದೆ? How many women have been given seats in the newly formed Lok Sabha cabinet of 2024? ಉತ್ತರ ಆಪ್ಷನ್ 2, ಒಟ್ಟು 7 ಜನ ಮಹಿಳೆಯರು. 2024ರ ಲೋಕಸಭಾ ಸಚಿವ ಸಂಪುಟದಲ್ಲಿ 7 ಮಹಿಳೆಯರಿಗೆ ಸ್ಥಾನವನ್ನು ನೀಡಲಾಗಿದೆ. ಯಾರಂದ್ರೆ ರಾಜ್ಯಸಭಾ ಸದಸ್ಯೆ ನಿರ್ಮಲಾ ಸೀತಾರಾಮನ್, ಬೆಂಗಳೂರು ಉತ್ತರ ಸಂಸದೆ ಶೋಭಾ ಕರಂದ್ಲಾಜೆ, ಕೊಡರ್ಮಾ ಸಂಸದೆ ಅನ್ನಪೂರ್ಣಾದೇವಿ, ಮಿರ್ಜಾಪುರ ಸಂಸದೆ ಅನುಪ್ರಿಯಾ ಸಿಂಗ್ ಪಟೇಲ್, ರವೇಲ್ನ ಸಂಸದೆ ರಕ್ಷಾ ಖಡ್ಸೆ, ಧಾರ್ ಸಂಸದೆ ಸಾವಿತ್ರಿ ಠಾಕೂರ್, ಭಾವನಗರ್ ಸಂಸದೆ ಮುಬೆನ್ ಬಂಬಾನಿಯಾ. ಒಟ್ಟು 7 ಜನ ಮಹಿಳೆಯರಿಗೆ ಕ್ಯಾಬಿನೆಟ್ನಲ್ಲಿ, ಓಕೆ, ಕ್ಯಾಬಿನೆಟ್ನಲ್ಲಿ ಒಂದು ಸ್ಥಾನವನ್ನ ನೀಡಲಾಗಿದೆ, ಸಚಿವ ಸ್ಥಾನವನ್ನ ನೀಡಲಾಗಿದೆ.
ಮೋಂಗ್ಲಾ ಬಂದರು ಯಾವ ದೇಶದಲ್ಲಿದೆ? Mongla Port is located in which country? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳು ಧಾರವಾಡದಲ್ಲಿ ಗಣೇಶ್ ವಾಚ್ ಸೆಂಟರ್ ಶ್ರೀನಗರ್ ಸರ್ಕಲ್ ಅಲ್ಲಿ ಅವೈಲೇಬಲ್ ಇದೆ. ಆಮೇಲೆ ಕೊಪ್ಪಳದಲ್ಲಿ ಮುರಳಿ ಬುಕ್ ಸ್ಟಾಲ್ ಅಲ್ಲಿ ಜೂನ್ ಮಾಸಪತ್ರಿಕೆ ಲಭ್ಯ ಇದೆ. ಬಳ್ಳಾರಿಯಲ್ಲಿ SP book house ಅಲ್ಲಿ ಜೂನ್ ಮಾಸಪತ್ರಿಕೆಗಳು ಸ್ಮಾರ್ಟ್ ಸ್ಟಡಿ ಸರ್ಕಲ್ ಲಭ್ಯ ಇರುತ್ತೆ. ಇದರ ಉತ್ತರ ಆಪ್ಷನ್ 1 ಬಾಂಗ್ಲಾದೇಶದಲ್ಲಿದೆ ಮೋಂಗ್ಲಾ ಬಂದರು. ಇತ್ತೀಚೆಗೆ ಭಾರತವು ಬಾಂಗ್ಲಾದೇಶದಲ್ಲಿರುವಂತಹ ಮೋಂಗ್ಲಾ ಬಂದರನ್ನ ನಿರ್ವಹಿಸುವ ಗುರಿಯನ್ನ ಹಮ್ಮಿಕೊಂಡಿದೆ. ಚೀನಾದ ಪ್ರಾದೇಶಿಕ ಪ್ರಭಾವವನ್ನು ಎದುರಿಸುವ ಗುರಿಯೊಂದಿಗೆ ಭಾರತವು ಹೊಸ ಟರ್ಮಿನಲ್ ಅನ್ನ ನಿರ್ಮಾಣ ಮಾಡಲಿದೆ. ಮೋಂಗ್ಲಾ ಬಂದರು ಬಾಂಗ್ಲಾದೇಶದ ಎರಡನೇ ಅತಿದೊಡ್ಡ ಬಂದರಾಗಿದೆ. ಸುಂದರ್ಬನ್ ಅರಣ್ಯದಿಂದ ರಕ್ಷಿಸಲ್ಪಟ್ಟಿರುವಂತಹ ಇದು ಬಂಗಾಳ ಕೊಲ್ಲಿಯಿಂದ 62 ಕಿಲೋಮೀಟರ್ ದೂರದಲ್ಲಿದೆ. ಮೋಂಗ್ಲಾ ಬಂದರು ಭಾರತದ ಅಸ್ಸಾಂ ಮತ್ತು ತ್ರಿಪುರಾದಂತಹ ಈಶಾನ್ಯ ರಾಜ್ಯಗಳಿಗೆ ಪ್ರವೇಶವನ್ನು ಸುಲಭಗೊಳಿಸಿ ಸಾರಿಗೆ ವೆಚ್ಚವನ್ನು ಇದು ಕಡಿಮೆ ಮಾಡಲಿದೆ. ಮೋಂಗ್ಲಾ ಬಂದರು ಬಾಂಗ್ಲಾದೇಶದಲ್ಲಿದೆ. BPT 2846 ಎಂಬುದು ಯಾವ ಬೆಳೆಗೆ ಸಂಬಂಧಿಸಿದೆ? BPT 2846 is related to which crop? ಉತ್ತರ ಆಪ್ಷನ್ 4 ಭತ್ತ. ಇತ್ತೀಚೆಗೆ ಆಚಾರ್ಯ NG ರಂಗ ಕೃಷಿ ವಿಶ್ವವಿದ್ಯಾಲಯ ಅಥವಾ ANGRAU ಇದು ಆಂಧ್ರ ಪ್ರದೇಶದಲ್ಲಿ ಖಾರಿಫ್ ಬೆಳೆಗಾಗಿ ಹೊಸ ಭತ್ತದ ತಳಿಗಳನ್ನು ಬಿಡುಗಡೆ ಮಾಡಿದೆ. MTU 1271, BPT 2846 ಮತ್ತು NLR 3238 ಎಂಬ ಹೊಸ ತಳಿಗಳನ್ನು ಪರಿಚಯ ಮಾಡಿದ್ದು, BPT 5204 ಎಂಬುದು MTU 1271ಗೆ ಪರ್ಯಾಯವಾಗಿ ಹೆಚ್ಚು ಇಳುವರಿ ನೀಡಲು ಇದನ್ನು ಅಭಿವೃದ್ಧಿಪಡಿಸಲಾಗಿದೆ. ಇವೆಲ್ಲ ಭತ್ತದ ತಳಿಗಳಾಗಿವೆ. ನೋಡಿ, ಪರೀಕ್ಷೆಯಲ್ಲಿ anything they may ask, okay, ಯಾವುದಾದ್ರೂ ಪರೀಕ್ಷೆಯಲ್ಲಿ ಕೇಳಬಹುದು ಇವುಗಳಲ್ಲಿ. ಇದು ಯಾವ ತಳಿ ಅಂತ ಕೇಳಿದ್ರೆ ಗೋಧಿ ಅಂತ ಮಾರ್ಕ್ ಮಾಡಬಾರದು, ಭತ್ತ ಅಂತ ಮಾರ್ಕ್ ಮಾಡಬೇಕು. ಅರೆ ಕುಬ್ಜ ತಳಿಯಾಗಿರುವಂತಹ ಇದು 140 ದಿನಗಳ ಬೆಳೆ ಅವಧಿಯೊಂದಿಗೆ ಎಕರೆಗೆ ಸುಮಾರು 3 ಟನ್ ಇಳುವರಿಯನ್ನ ನೀಡುತ್ತದೆ. BPT 2846 ಎಂಬುದು 130ರಿಂದ 135 ದಿನಗಳಲ್ಲಿ ಎಕರೆಗೆ ಸುಮಾರು 2.5 ಟನ್ ಇಳುವರಿಯನ್ನ ನೀಡುತ್ತದೆ. NLR 3238 ಎಂಬುದು 22.5% ಹೆಚ್ಚಿನ ಸತು ಸಂಯೋಜನೆಯೊಂದಿಗೆ ಎಲ್ಲ ಋತುಗಳಲ್ಲಿ ಇದು ಇಳುವರಿಯನ್ನ ನೀಡುತ್ತದೆ. ವೆರಿ ಇಂಪಾರ್ಟೆಂಟು, ನೆನಪಿಟ್ಕೊಳ್ಳಿ. ಮುಖ್ಯಮಂತ್ರಿ ಕಿಸಾನ್ ಏವಂ ಖೇತಿಹಾರ್ ಮಜ್ದೂರ್ ಜೀವನ್ ಸುರಕ್ಷಾ ಯೋಜನೆಯ ವಯಸ್ಸಿನ ಮಿತಿಯನ್ನು ತೆಗೆದುಹಾಕಿರುವಂತಹ ರಾಜ್ಯ ಯಾವುದು? Which state has removed the age limit on Mukhyamantri Kisan Evam Khetihar Mazdoor Jeevan Suraksha Yojana?
ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳನ್ನು ಅಂಚೆ ಮೂಲಕ ನಿಮ್ಮ ಮನೆಗೆ ಪಡಿಬೇಕಂದ್ರೆ 9380463196 ಈ ನಂಬರ್ಗೆ ವಾಟ್ಸಪ್ ಮಾಡಿ. ಇದರ ಉತ್ತರ ಆಪ್ಷನ್ 2 ಹರಿಯಾಣ. ಇತ್ತೀಚೆಗೆ ಹರಿಯಾಣ ಸರ್ಕಾರವು ಮುಖ್ಯಮಂತ್ರಿ ಕಿಸಾನ್ ಏವಂ ಖೇತಿಹಾರ್ ಮಜ್ದೂರ್ ಜೀವನ್ ಸುರಕ್ಷಾ ಯೋಜನೆಗೆ ಬದಲಾವಣೆಗಳನ್ನು ಘೋಷಣೆ ಮಾಡಿದೆ. ಈ ಯೋಜನೆಯು ಕೃಷಿ ಯಂತ್ರೋಪಕರಣಗಳನ್ನು ನಿರ್ವಹಿಸುವಾಗ ಸಾವು ಅಥವಾ ಅಪಘಾತದ ಸಂದರ್ಭದಲ್ಲಿ ರೈತರಿಗೆ ಮತ್ತು ಕಾರ್ಮಿಕರಿಗೆ 37,500ರಿಂದ 5 ಲಕ್ಷ ರೂಪಾಯಿವರೆಗೆ ಪರಿಹಾರ ಹಣವನ್ನು ಇದರಲ್ಲಿ ನೀಡಲಾಗುತ್ತದೆ. ಈ ಹಿಂದೆ 10ರಿಂದ 65 ವರ್ಷ ವಯಸ್ಸಿನವರಿಗೆ ಸೀಮಿತವಾಗಿದ್ದ ಇದನ್ನ 10 ವರ್ಷದೊಳಗಿನ ಮಕ್ಕಳಿಗೆ ಮತ್ತು 65 ವರ್ಷ ಮೇಲ್ಪಟ್ಟಕ್ಕಿಂತ ಒಂದು ವಯಸ್ಸರಿಗೆ ಅರ್ಹತೆಯನ್ನು ನೀಡಿದೆ. ಅಂದರೆ ಎಲ್ಲ ಏಜ್ನವರಿಗೆ ಈ ಒಂದು ಯೋಜನೆಯನ್ನ ಅನುವು ಮಾಡಿಕೊಡಲಾಗಿದೆ. ಬ್ರಹ್ಮಪುತ್ರ ನದಿಯ ಅತಿ ದೊಡ್ಡ ಉಪನದಿ ಯಾವುದು? Which is the largest tributary of Brahmaputra river? ಉತ್ತರ ಆಪ್ಷನ್ 2 ಸುಬಾನ್ಸಿರಿ. ಸುಬಾನ್ಸಿರಿಯು ಬ್ರಹ್ಮಪುತ್ರ ನದಿಯ ಅತಿ ದೊಡ್ಡ ಉಪನದಿಯಾಗಿದೆ. ಇತ್ತೀಚೆಗೆ ಅಸ್ಸಾಂನಲ್ಲಿ 2000 megawatt Subansiri lower hydro electric ಪ್ರಾಜೆಕ್ಟ್ನಲ್ಲಿ ಮೀನುಗಾರಿಕೆ ನಿರ್ವಹಣಾ ಯೋಜನೆಯನ್ನು ಅನುಷ್ಠಾನಗೊಳಿಸಲು ಒಪ್ಪಂದಕ್ಕೆ ಸಹಿ ಹಾಕಿದೆ. Subansiri lower hydro electric project Assam ಮತ್ತು ಅರುಣಾಚಲ ಪ್ರದೇಶ ಗಡಿಯಲ್ಲಿರುವಂತಹ ಸುಬಾನ್ಸಿರಿ ನದಿಯಲ್ಲಿ ನಿರ್ಮಾಣ ಹಂತದಲ್ಲಿರುವಂತಹ ಒಂದು ಅಣೆಕಟ್ಟು ಪ್ರಾಜೆಕ್ಟ್ ಆಗಿದೆ. ಸುಬಾನ್ಸಿರಿ ನದಿ ಅಥವಾ ಚಿನ್ನದ ನದಿ ಅಂತ ಕೂಡ ಇದನ್ನು ಕರೀತಾರೆ. ಇದು ಟಿಬೆಟ್ ಪ್ರಸ್ಥಭೂಮಿಯಲ್ಲಿ ಹುಟ್ಟಿ ಅರುಣಾಚಲ ಪ್ರದೇಶದ ಮಿರಿ ಬೆಟ್ಟಗಳ ಮೂಲಕ ಭಾರತವನ್ನ ಪ್ರವೇಶ ಮಾಡುತ್ತದೆ. ಇದು ಬ್ರಹ್ಮಪುತ್ರ ನದಿಯ ಅತಿ ದೊಡ್ಡ ಉಪನದಿಯಾಗಿದೆ. ಈ ಯೋಜನೆಯನ್ನ ರಾಷ್ಟ್ರೀಯ ಜಲ ವಿದ್ಯುತ್ ನಿಗಮ ಅಭಿವೃದ್ಧಿಪಡಿಸ್ತಾ ಇದೆ. ಈ ಯೋಜನೆ ಪೂರ್ಣಗೊಂಡರೆ ಇದು ಭಾರತದ ಏಕೈಕ ಅತಿ ದೊಡ್ಡ ಜಲ ವಿದ್ಯುತ್ ಸ್ಥಾವರವಾಗಿ ಹೊರಹೊಮ್ಮಲಿದೆ. 2024ರ ಫ್ರೆಂಚ್ ಓಪನ್ ಟೆನ್ನಿಸ್ ಟೂರ್ನಿ ಎಲ್ಲಿ ನಡೆದಿದೆ? Where was the 2024 French Open tennis tournament held? ಉತ್ತರ ಆಪ್ಷನ್ 2 ಪ್ಯಾರಿಸ್ನಲ್ಲಿ. 2024ರ ಫ್ರೆಂಚ್ ಓಪನ್ ಟೆನ್ನಿಸ್ ಟೂರ್ನಿಯು ಪ್ಯಾರಿಸ್ನಲ್ಲಿ ನಡೆದಿದೆ. ನೋಡಿ, ಹಲವಾರು ಜನ ಕನ್ಫ್ಯೂಸ್ ಆಗ್ತಾ ಇದ್ದಾರೆ. ಈಗಾಗಲೇ ನಾವು ಮ್ಯಾಗಜಿನಲ್ಲಿ ಕೊಟ್ಟಿದ್ದೇವೆ. ಮ್ಯಾಗಜಿನ್ ಅಂದ್ರೆ ಹಳೆಯ ಮ್ಯಾಗಜಿನಲ್ಲಿ ಏನಂದ್ರೆ ಫ್ರೆಂಚ್ ಓಪನ್ ಬ್ಯಾಡ್ಮಿಂಟನ್ ಟೂರ್ನಿ ಬಗ್ಗೆ ಕೊಟ್ಟಿದ್ದೇವೆ. ಕನ್ಫ್ಯೂಸ್ ಆಗಿ ಫೋಟೋ ಹೊಡೆದಾಕ್ತಾ ಇದ್ದೀರಾ. ಇದು ಟೆನ್ನಿಸ್ ಟೂರ್ನಿ, ಕನ್ಫ್ಯೂಸ್ ಆಗಂಗಿಲ್ಲ. ಫ್ರೆಂಚ್ ಓಪನ್ ಕೇವಲ ಟೆನ್ನಿಸ್ಗೆ ಸಂಬಂಧಿಸಿದ್ದಲ್ಲ, ಅದು ಬ್ಯಾಡ್ಮಿಂಟನ್ಗೂ ಕೂಡ ಸಂಬಂಧಿಸಿದೆ. 2024ರ ಫ್ರೆಂಚ್ ಓಪನ್ ಟೆನ್ನಿಸ್ ವಿಜೇತರ ಪಟ್ಟಿ ಯಾರಂದ್ರೆ ಪುರುಷರ ಸಿಂಗಲ್ಸ್ನಲ್ಲಿ ಕಾರ್ಲೋಸ್ ಅಲ್ಕರಾಜ್ ವಿಜೇತರಾದರೆ ರನ್ನರ್ ಅಪ್ ಆಗಿ ಅಲೆಕ್ಸಾಂಡರ್ ಜ್ವೆರೇವ್ ಹೊಮ್ಮಿದ್ದಾರೆ. ಮಹಿಳಾ ಸಿಂಗಲ್ ಪ್ರಶಸ್ತಿ ವಿಜೇತರು ಇಗಾ ಸ್ವಿಯಾಟೆಕ್, ಇದರಲ್ಲಿ ರನ್ನರ್ ಅಪ್ ಜಾಸ್ಮಿನ್ ಪಯೋಲಿನಿ.
ಪುರುಷರ ಡಬಲ್ಸ್ನಲ್ಲಿ ವಿಜೇತರು, ಫ್ರೆಂಚ್ ಓಪನ್ ಟೆನ್ನಿಸ್ನಲ್ಲಿ ವಿಜೇತರು ಯಾರಿದ್ದಾರೆ ಅಂದ್ರೆ ಮಾರ್ಸೆಲೋ ಅರೆವಾಲೋ ಮತ್ತು ಮೇಟ್ ಪಾವಿಕ್. ಇವರ ವಿರುದ್ಧವಾಗಿ ರನ್ನರ್ ಅಪ್ ಆಗಿ ಸಿಮೋನ್ ಬೊಲೆಲ್ಲಿ ಮತ್ತು ಆಂಡ್ರಿಯಾ ವವಸ್ಸೋರಿ ಒಂದು ರನ್ನರ್ ಅಪ್ ಆಗಿದ್ದಾರೆ. ಮಹಿಳೆಯರ ಡಬಲ್ಸ್ನಲ್ಲಿ ಕೋಕೋ ಗೌಫ್ ಮತ್ತು ಕಟರಿನಾ ಸಿನಿಯಾಕೋವಾ ಇವರು ವಿಜೇತರಾಗಿದ್ದಾರೆ. ಇವರ ವಿರುದ್ಧ ರನ್ನರ್ ಅಪ್ ಆಗಿ ಸಾರಾ ಯರಾನಿ ಮತ್ತು ಜಾಸ್ಮಿನ್ ಪಯೋಲಿನಿ ಹೊರಹೊಮ್ಮಿದ್ದಾರೆ. ಮಿಶ್ರ ಡಬಲ್ಸ್ನಲ್ಲಿ ಲಾರಾ ಸೀಗೆಮಂಡ್ ಮತ್ತು ಎಡ್ವರ್ಡ್ ರೋಜರ್ ವ್ಯಾಸಲಿನ್ ಇವರು ಒಂದು ಗೆದ್ದಿದ್ದಾರೆ. ರನ್ನರ್ ಅಪ್ ಆಗಿ ಡಿಸೈರೆ ಕ್ರಾವಿಚ್ ಮತ್ತು ನೀಲ್ ಸ್ಕುಪ್ಸಿ ಇವರು ರನ್ನರ್ ಅಪ್ ಆಗಿದ್ದಾರೆ. ಇತ್ತೀಚೆಗೆ ಬೆಂಗಳೂರಿನ ಯಾವ ಕೆರೆಯನ್ನ ಪಕ್ಷಿ ಸಂರಕ್ಷಣಾ ಪ್ರದೇಶವಾಗಿ ಘೋಷಣೆ ಮಾಡಲು ನಿರ್ಧಾರ ಮಾಡಲಾಗಿದೆ? Which lake in Bangalore has been decided to be declared as a bird sanctuary recently? ಉತ್ತರ ಆಪ್ಷನ್ 4, ಮಡಿವಾಳ ಕೆರೆ. ಬೆಂಗಳೂರಿನ ಅತಿ ದೊಡ್ಡ ಕೆರೆಗಳಲ್ಲಿ ಒಂದಾಗಿರುವ ಮಡಿವಾಳ ಕೆರೆಯನ್ನ ಎರಡನೇ ಪಕ್ಷಿ ಸಂರಕ್ಷಣಾ ಪ್ರದೇಶವಾಗಿ ಘೋಷಿಸುವ ಪ್ರಕ್ರಿಯೆಯ ಕುರಿತು ಕರ್ನಾಟಕದ ಅರಣ್ಯ ಇಲಾಖೆ, ನಗರಾಭಿವೃದ್ಧಿ ಇಲಾಖೆ ಮತ್ತು ಅರಣ್ಯ ಇಲಾಖೆಗಳು ಈಗಾಗಲೇ ಹೇಳಿದ್ದೇವೆ ಯೋಜಿಸ್ತಾ ಇವೆ. ಯಲಹಂಕದ ಪುಟ್ಟೇನಹಳ್ಳಿ ಕೆರೆ ದೇಶದ ಮೊದಲ ನಗರ ಪಕ್ಷಿ ಸಂರಕ್ಷಣಾ ಮೀಸಲು ಪ್ರದೇಶವಾಗಿದೆ. 2016ರಲ್ಲಿ ಜೀವವೈವಿಧ್ಯ ಉದ್ಯಾನ ಎಂದು ಮಡಿವಾಳ ಕೆರೆಯನ್ನು ಘೋಷಣೆ ಮಾಡಲಾಗಿದೆ. ರಾಮೋಜಿ ಫಿಲ್ಮ್ ಸಿಟಿ ಯಾವ ರಾಜ್ಯದಲ್ಲಿದೆ? Ramoji Film City is located in which state? ಉತ್ತರ ಆಪ್ಷನ್ 1, ತೆಲಂಗಾಣದ ಹೈದರಾಬಾದ್ನಲ್ಲಿದೆ. ರಾಮೋಜಿ ಫಿಲ್ಮ್ ಸಿಟಿ ತೆಲಂಗಾಣ ರಾಜ್ಯದ ಹೈದರಾಬಾದ್ನಲ್ಲಿ ನೆಲೆಗೊಂಡಿದೆ. ಇತ್ತೀಚೆಗೆ ರಾಮೋಜಿ ಫಿಲ್ಮ್ ಸಿಟಿ ಸಂಸ್ಥಾಪಕರಾಗಿರುವಂತಹ ಮಾಧ್ಯಮ ಲೋಕದ ದಿಗ್ಗಜ ಉದ್ಯಮಿ ರಾಮೋಜಿ ರಾವ್ ಅವರು ನಿಧನ ಹೊಂದಿದ್ದಾರೆ. ಹೀಗಾಗಿ ಇದು ಕರೆಂಟ್ ಅಫೇರ್ಸ್ ಇದೆ. ಇವರಿಗೆ 2015ರಲ್ಲಿ ಪದ್ಮ ವಿಭೂಷಣ ಪ್ರಶಸ್ತಿ, 4 ಫಿಲ್ಮ್ಫೇರ್ ಪ್ರಶಸ್ತಿಗಳು ಮತ್ತು 5 ನಂದಿ ಪ್ರಶಸ್ತಿ ಮತ್ತು ರಾಷ್ಟ್ರೀಯ ಫಿಲ್ಮ್ ಪ್ರಶಸ್ತಿಗಳು ಇವರಿಗೆ ಸಂದಿವೆ. ಸುದ್ದಿಲಿರುವಂತಹ ಹಳ್ಳಿಕಾರ್ ತಳಿ ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಂಬಂಧಿಸಿದೆ? The Hallikar breed in the news is related to which of the following? ಉತ್ತರ ಆಪ್ಷನ್ 1, ಗೋವು. ಭಾರತದಲ್ಲೇ ಅತ್ಯಂತ ಪುರಾತನ ಗೋವು ತಳಿಗಳಲ್ಲಿ ಒಂದಾಗಿರುವಂತಹ ಹಳ್ಳಿಕಾರ್ ತಳಿ ವಿನಾಶದ ಅಂಚಿನಲ್ಲಿದೆ. ಹಾಗೂ ಹರಿಯಾಣವಿ ಮತ್ತು ಗಿರ್ ತಳಿಗಳನ್ನು ಸಹ ಬಾಂಬೆ ಮತ್ತು ಕೇರಳದಲ್ಲಿರುವಂತಹ ಕಸಾಯಿಖಾನೆಗಳಲ್ಲಿ ದಿನನಿತ್ಯ ಹತ್ಯೆ ಮಾಡ್ತಾ ಇರೋದ್ರಿಂದ ಅವುಗಳ ಸಂತತಿ ದಿನದಿಂದ ದಿನಕ್ಕೆ ಕುಸಿತಾ ಇದೆ. ಕೇರಳದ ಕಾಸರಗೋಡು ತಳಿಯೂ ಸಹ ಸಂಪೂರ್ಣವಾಗಿ ಕಣ್ಮರೆಯಾಗಿದ್ದು, ಅಮೃತ್ ಮಹಲ್ ತಳಿ ಹಾಗೂ ನಿರಂತರ ಗೋಹತ್ಯೆ ಕಾರಣದಿಂದ ಉತ್ಕೃಷ್ಟ ದೇಶಿ ತಳಿಯಾಗಿರುವಂತಹ ಕೆಂಪು ಸಿಂಧಿ ಕೂಡ ವಿನಾಶದ ಅಂಚಿನಲ್ಲಿವೆ. ಇತ್ತೀಚೆಗೆ ರಾಜ್ಕುಮಾರ್ ಪ್ರಶಸ್ತಿಗೆ ಯಾರು ಭಾಜನರಾಗಿದ್ದಾರೆ? Who has been awarded with Rajkumar award recently?
ಉತ್ತರ ಆಪ್ಷನ್ 1, ಹೊನ್ನವಳ್ಳಿ ಕೃಷ್ಣರವರು. ವಿಶ್ವಮಾನವ ರಾಷ್ಟ್ರಕವಿ ಕುವೆಂಪು ಕಲಾನಿಕೇತನ ಸಂಸ್ಥೆಯಿಂದ ನೀಡುವಂತಹ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿಗೆ ಹೊನ್ನವಳ್ಳಿ ಕೃಷ್ಣ ಅವರು ಆಯ್ಕೆಯಾಗಿದ್ದಾರೆ. ಈ ಪ್ರಶಸ್ತಿಯು 10,000 ರೂಪಾಯಿ ನಗದು ಹಾಗೂ ಬೆಳ್ಳಿ ಪದಕವನ್ನು ಒಳಗೊಂಡಿದ್ದು, ಬೆಂಗಳೂರಿನ ಜೆಸಿ ರಸ್ತೆಯ ಕನ್ನಡ ಭವನದ ನಯನ ಸಭಾಂಗಣದಲ್ಲಿ ಜೂನ್ 18ರಂದು ಈ ಪ್ರಶಸ್ತಿ ಪ್ರದಾನ ಆಗಲಿದೆ. ಮಾತಾ ವೈಷ್ಣೋದೇವಿ ದೇವಾಲಯ ಯಾವ ಕೇಂದ್ರಾಡಳಿತ ಪ್ರದೇಶದಲ್ಲಿದೆ? Mata Vaishno Devi temple is located in which union territory? ಉತ್ತರ ಆಪ್ಷನ್ 4, ಜಮ್ಮು ಮತ್ತು ಕಾಶ್ಮೀರ. ಜಮ್ಮು ಮತ್ತು ಕಾಶ್ಮೀರದಲ್ಲಿರುವಂತಹ ಮಾತಾ ವೈಷ್ಣೋದೇವಿ ದೇವಾಲಯದ ಯಾತ್ರಾರ್ಥಿಗಳ ಬಸ್ ಮೇಲೆ ಇತ್ತೀಚೆಗೆ ಉಗ್ರರು ದಾಳಿಯನ್ನು ನಡೆಸಿದ್ದಾರೆ. ಜಮ್ಮುವಿನ ರಿಯಾಸಿ ಜಿಲ್ಲೆಯ ಪೋನಿ ಪ್ರದೇಶದ ತೆಯಾರ್ಥ ಗ್ರಾಮದ ಬಳಿ ಮಾತಾ ವೈಷ್ಣೋದೇವಿ ದೇವಾಲಯದ ಬೇಸ್ ಕ್ಯಾಂಪ್ನಲ್ಲಿರುವಂತಹ ಶಿವಖೋರಿ ದೇವಾಲಯಕ್ಕೆ ತೆರಳುತ್ತಿರುವಂತಹ ಯಾತ್ರಾರ್ಥಿಗಳ ಮೇಲೆ ದಾಳಿ ನಡೆಸಿದ್ದು, ಸುಮಾರು 10 ಜನರು ಸಾವನ್ನಪ್ಪಿದ್ದಾರೆ. ರ್ಯಾಬಿಟ್ R1 ಎಂಬುದು ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಂಬಂಧಿಸಿದೆ? Rabbit R1 refers to which of the following? ಉತ್ತರ ಆಪ್ಷನ್ 2, ಇದೊಂದು ಕೃತಕ ಬುದ್ಧಿಮತ್ತೆ ಸಾಧನವಾಗಿದೆ. ರ್ಯಾಬಿಟ್ R1 ಎಂಬುದು ಕೃತಕ ಬುದ್ಧಿಮತ್ತೆಯ ಲಾರ್ಜ್ ಆಕ್ಷನ್ ಮಾಡೆಲ್ ಆಗಿದೆ, LAM ಆಗಿದೆ. ಇತ್ತೀಚೆಗೆ ಜಾಗತಿಕವಾಗಿ ದೊಡ್ಡ ಸಂಸ್ಥೆಗಳು ವೆಚ್ಚವನ್ನು ಕಡಿಮೆ ಮಾಡಲು ಲಾರ್ಜ್ ಆಕ್ಷನ್ ಮಾಡೆಲ್ ಅಥವಾ LAMಗಳನ್ನು ಅಳವಡಿಸಿಕೊಳ್ತಾ ಇವೆ. ರ್ಯಾಬಿಟ್ R1 ನಂತಹ LAMಗಳು ಫೋನ್ ಗಾತ್ರದ ಸ್ವತಂತ್ರ AI ಸಾಧನವಾಗಿದ್ದು, ಇವುಗಳು LLMಗಳ ಸೂಪರ್ ಸುಧಾರಿತ ಆವೃತ್ತಿಯ 10x ವೇಗದಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತವೆ. ಅಂದರೆ 10% ಇದಕ್ಕಿಂತ ಮಲ್ಟಿಪ್ಲೈ, ಓಕೆ, 10 ಮಲ್ಟಿಪ್ಲೈಯಲ್ಲಿ ಕಾರ್ಯನಿರ್ವಹಿಸುತ್ತವೆ. ಕಾರ್ಯನಿರ್ವಹಣೆ ಮಾತ್ರವಲ್ಲದೆ ಭಾಷಾ ಪ್ರಾವೀಣ್ಯತೆಯನ್ನು ಸಂಯೋಜಿಸುವ ಮೂಲಕ ಇವು ಸಂಕೀರ್ಣ ಕಾರ್ಯಗಳನ್ನು ನಿರ್ವಹಿಸುತ್ತವೆ. 2024ರ ನಾರ್ವೆ ಚೆಸ್ ಪಂದ್ಯಾವಳಿಯ ವಿಜೇತರು ಯಾರು? Who is the winner of Norway chess tournament 2024? ಉತ್ತರ ಆಪ್ಷನ್ 2, ಮ್ಯಾಗ್ನಸ್ ಕಾರ್ಲ್ಸನ್. 2024ರ ನಾರ್ವೆ ಚೆಸ್ ಟೂರ್ನಿಯ ಅಂತಿಮ ಸುತ್ತಿನಲ್ಲಿ ಮ್ಯಾಗ್ನಸ್ ಕಾರ್ಲ್ಸನ್ 17.5 ಅಂಕಗಳನ್ನು ಗಳಿಸುವ ಮೂಲಕ ವಿಜೇತರಾಗಿದ್ದಾರೆ. ಭಾರತದ ಗ್ರ್ಯಾಂಡ್ ಮಾಸ್ಟರ್ ಆರ್ ಪ್ರಜ್ಞಾನಂದ ಅವರು ಮೂರನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಮಹಿಳೆಯರ ವಿಭಾಗದಲ್ಲಿ ಭಾರತದ ಆರ್ ವೈಶಾಲಿ ನಾಲ್ಕನೇ ಸ್ಥಾನ ಹಾಗೂ GM Koneru Hampi ಐದನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಎನ್ವಿರಾನ್ಮೆಂಟ್ ಪರ್ಫಾರ್ಮೆನ್ಸ್ ಇಂಡೆಕ್ಸ್ ವರದಿಯ ಪ್ರಕಾರ ಭಾರತವು ಎಷ್ಟನೇ ಸ್ಥಾನದಲ್ಲಿದೆ? According to the Environment Performance Index 2010, okay, ಇನ್ನೊಮ್ಮೆ ಹೇಳ್ತೀನಿ. According to the Environment Performance Index report, what is the position of India?
ಉತ್ತರ ಆಪ್ಷನ್ 4, 176. ಎನ್ವಿರಾನ್ಮೆಂಟ್ ಪರ್ಫಾರ್ಮೆನ್ಸ್ ಇಂಡೆಕ್ಸ್ ಅಥವಾ EPI ವರದಿಯ ಪ್ರಕಾರ ಭಾರತವು 176ನೇ ಸ್ಥಾನದಲ್ಲಿದೆ. ಎನ್ವಿರಾನ್ಮೆಂಟ್ ಪರ್ಫಾರ್ಮೆನ್ಸ್ ಇಂಡೆಕ್ಸ್ ವರದಿಯ ಪ್ರಕಾರ ಮೊದಲ ಮೂರು ಸ್ಥಾನಗಳನ್ನು ಪಡೆದಿರುವಂತಹ ರಾಷ್ಟ್ರಗಳು ಯಾವುದಂದ್ರೆ, ಪ್ರಥಮ ಸ್ಥಾನದಲ್ಲಿ ಡೆನ್ಮಾರ್ಕ್, ದ್ವಿತೀಯ ಸ್ಥಾನದಲ್ಲಿ ಲಕ್ಸಂಬರ್ಗ್ ಹಾಗೂ ತೃತೀಯ ಸ್ಥಾನದಲ್ಲಿ ಜರ್ಮನಿ ದೇಶಗಳಿವೆ. ಓಕೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಈಗಾಗಲೇ ತಿಳಿಸಿರುವಂತೆ ಅಂಚೆ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ರಾಜ್ಯಾದ್ಯಂತ ಹಾಗೂ ರಾಷ್ಟ್ರಾದ್ಯಂತ ನೀವು ದೇಶದಲ್ಲಿ ಯಾವುದೇ ಮೂಲೆಯಲ್ಲಿದ್ದರೂ ಕೂಡ ಪೋಸ್ಟ್ ಮೂಲಕ ನಿಮಗೆ ಬರುತ್ತೆ. ಈ ನಂಬರ್ಗೆ ವಾಟ್ಸಪ್ ಮಾಡಿ, 9380463196 ಈ ನಂಬರ್ಗೆ ವಾಟ್ಸಪ್ ಮಾಡಿ. ಆಮೇಲೆ ಇತ್ತೀಚೆಗೆ ನಡೆದಿರುವಂತಹ ಎಲ್ಲ ಪರೀಕ್ಷೆಗಳಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಇಂದ ಕಡ್ಡಾಯವಾಗಿ ಪ್ರಶ್ನೆಗಳು ಬಂದಿವೆ. ಮುಂಬರುವಂತಹ VAO, PDO, KAS ಆಗಿರ್ಬೋದು, ಮುಂಬರುವಂತಹ PSI ಪರೀಕ್ಷೆ, BMTC ಪರೀಕ್ಷೆ ಇತ್ಯಾದಿ ಪರೀಕ್ಷೆಗಳಲ್ಲಿ ಸುಮಾರು 30ಕ್ಕೂ ಅಧಿಕ ಪ್ರಶ್ನೆಗಳನ್ನ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆ ಕಡ್ಡಾಯವಾಗಿ ಕೊಟ್ಟೇ ಕೊಡುತ್ತೆ. ಯಾರಾದರೂ ಚಾಲೆಂಜ್ ಹಾಕೋರಿದ್ರೆ ಪರೀಕ್ಷೆ ಮುಗಿದ ಮೇಲೆ ಚಾಲೆಂಜ್ ಹಾಕಬಹುದು, ಅವರಿಗೆಲ್ಲ ಕ್ಲೇಮ್ ಕೊಟ್ಟೇ ಕೊಡ್ತೇವೆ. 100% ಪ್ರಶ್ನೆಗಳು ಬರ್ಲಿಕ್ಕೆ ಬೇಕು. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ, ಜೂನ್ ತಿಂಗಳ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಸ್ಕ್ರೀನ್ ಮೇಲೆ ಯಾರಿಗೆ ಕಾಣಲ್ಲ, ಇಲ್ಲಿ ಹಾರಿಜಾಂಟಲ್ ಮಾಡಿ ರೊಟೇಟ್ ಮಾಡಿ ತೋರಿಸಲಾಗಿದೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆಗಳನ್ನ ಖರೀದಿ ಮಾಡಬಹುದಾಗಿದೆ. ಓಕೆ, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮಾಸಪತ್ರಿಕೆ, ಯಾವುದೇ ಅನಾವಶ್ಯಕ ಮಾಹಿತಿಯನ್ನ ಕೊಟ್ಟಿರೋದಿಲ್ಲ. ಪರೀಕ್ಷೆಗೆ ಎಷ್ಟು ಬೇಕೋ ಅಷ್ಟೇ ಮಾಹಿತಿಯನ್ನ ಕೊಡುವಂತಹ ಒಂದು ಏಕೈಕ ಕರ್ನಾಟಕದ ಕನ್ನಡದ ಅಚ್ಚ ಕನ್ನಡದ ಮಾಸಪತ್ರಿಕೆ. ಹಾಗೂ ಪ್ರಶ್ನೆಗಳನ್ನ ಇಂಗ್ಲಿಷಲ್ಲೂ ಕೂಡ ಕೊಟ್ಟಿರ್ತೇವೆ. ಯಾಕಂದ್ರೆ ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್ ಇರೋರು, ಸೈನ್ಸ್ ಬ್ಯಾಕ್ಗ್ರೌಂಡ್ ಇರೋರಿಗೆ ಪ್ರಶ್ನೆಗಳು ಅರ್ಥ ಆಗಲಿ, ಮೆಡಿಕಲ್ ಬ್ಯಾಕ್ಗ್ರೌಂಡ್ ಇರೋರಿಗೆ ಪ್ರಶ್ನೆಗಳು ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ಪ್ರಶ್ನೆಗಳನ್ನು ಮಾತ್ರ ಕನ್ನಡದಲ್ಲಿ ಕೊಟ್ಟಿರುವಂತಹ ಒಂದು ಏಕೈಕ ಮ್ಯಾಗಝಿನ್ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆ ಆಗಿದೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆಗಳನ್ನು ನೀವು ಖರೀದಿ ಮಾಡಬಹುದಾಗಿದೆ. ಧನ್ಯವಾದ.